ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಲ್ಯಾಂಡ್ ಸರ್ವೇರ್ದು ಜಸ್ಟ್ ಒಂದು ಅಪ್ಡೇಟ್ ಬಂದಿತ್ತು. ಸೊ ಅದ್ರ ಬಗ್ಗೆ ತುಂಬ ಜನ ಈಗ ಆಲ್ರೆಡಿ ಡಿಸ್ಕಸ್ ಮಾಡ್ತಾ ಇದ್ದೀರಾ. ಸೊ ನಾನು ಆಲ್ರೆಡಿ ಒಂದು ವಾಯ್ಸ್ ವಿಡಿಯೋ ಕೂಡ ಮಾಡಿದ್ದೆ, ಬಟ್ ಅದು ಅಷ್ಟೊಂದು ಕ್ಲಾರಿಟಿ ನಿಮ್ಗೆ ತಲುಪಲ್ಲ ಅಂತ ನನಗೆ ಗೊತ್ತು. ಸೊ ಅದಕ್ಕೆ ಈ ವಿಡಿಯೋ ಮೂಲಕ ಮಾಹಿತಿ ತಿಳಿಸ್ತೀನಿ. ವಿಶೇಷವಾಗಿ KPSCಯ ವೆಬ್ಸೈಟ್ ಒಂದು ವಾರದಿಂದ ಬಂದಾಗ್ಬಿಟ್ಟಿತ್ತು, ವೆಬ್ಸೈಟೇ ಓಪನ್ ಆಗ್ತಾ ಇರಲಿಲ್ಲ. ಸೊ ತುಂಬ ಜನ ಕಂಪ್ಲೇಂಟ್ ಮಾಡ್ತಾಯಿದ್ರಿ. ಕಡೆಗೆ ಇವತ್ತು ಶುಭ ಮುಹೂರ್ತ ಕೂಡ ಬಂದಿದೆ ಅನಿಸುತ್ತೆ, ವೆಬ್ಸೈಟ್ ಓಪನ್ ಆಗಿದೆ. ಆ್ಯಂಡ್ ಇನ್ನೊಂದು ವಿಶೇಷತೆ ಏನು ಅಂತಂದರೆ, KPSCಗೆ ಇತ್ತೀಚೆಗಷ್ಟೇ ಕಾರ್ಯದರ್ಶಿಗಳಿದ್ದಂಥ ರಮಣದೀಪ್ ಚೌಧರಿ ಅವರು ವರ್ಗಾವಣೆ ಆದಮೇಲೆ ಡಾಕ್ಟರ್ ವಿಶಾಲ್ ಸರ್ ಅಂತೇಳಿ ಬಂದಿದ್ದಾರೆ. ತುಂಬ ಒಳ್ಳೆಯ ಅಧಿಕಾರಿ. ಹಿಂದೆ ಗ್ರಾಮೀಣ ಕುಡಿಯುವ ನೀರು ಇಲಾಖೆಯಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ವರ್ಕ್ ಮಾಡಿದಂಥವ್ರು ಆ್ಯಂಡ್ ಉಡುಪಿ ಜಿಲ್ಲಾಧಿಕಾರಿ ಆಗಿದ್ದಂಥವ್ರು. 2004ರ ಬ್ಯಾಚ್ನ ಕರ್ನಾಟಕ ಕೇಡರ್ನ IAS ಅಧಿಕಾರಿಯವರು ವಿಶಾಲ್ ಸರ್. ಆ್ಯಂಡ್ ಇವರು ಮೂಲತಃ ನಮ್ಮ ಕರ್ನಾಟಕದ ಹುಬ್ಬಳ್ಳಿಯವರು, MBBS ಡಿಗ್ರಿಯನ್ನು ಪಡೆದಂಥವ್ರು. ತುಂಬ ಒಳ್ಳೆಯ ಆಡಳಿತವನ್ನು ನಿರ್ವಹಿಸಿದಂಥ ಅನುಭವ ಇರುವಂಥ ಅಧಿಕಾರಿ. ಈಗ KPSCಗೆ ಇಬ್ಬರು ಹುಬ್ಬಳ್ಳಿ ಮೂಲದ ಅಧಿಕಾರಿಗಳು, ಒಬ್ಬರು ಪರೀಕ್ಷಾ ನಿಯಂತ್ರಕರು ನಮ್ಮ Rahul Sankanur sir and Vishal sir. So ನೋಡೋಣ, ಇವರಿಬ್ಬರಿಂದ ನಿರೀಕ್ಷಿತಕ್ಕಿಂತ ಹೆಚ್ಚು ಬದಲಾವಣೆಗಳು KPSCಲಿ ಆಗಲಿ, KPSCಲಿರುವಂಥ ಈ ಭ್ರಷ್ಟರ ಆಟ ನಡೀದಂಗೆ ಹಿಂಗೋ ಒಂದು ಮಾಡಲಿ ಕಾರ್ಯದರ್ಶಿಗಳು ಅಂತ ನಮ್ಮ ಒಂದು ಆಶೆ ಇದೆ. ಸೊ ಅದ್ರಂಗೆ ಆಗ್ತಾ ಇದೆ ಕೂಡ. ಇಮಿಡಿಯೇಟಾಗಿ ಅವರು ಲ್ಯಾಂಡ್ ಸರ್ವೇರ್ದು ಎಷ್ಟೋ ದಿನದಿಂದ ನೆನೆಗುದಿಗೆ ಬಿದ್ದಿತ್ತು, ಕ್ಲಾರಿಟಿನೇ ಇರಲಿಲ್ಲ. ಅವ್ರು ಬಂದ ಮೇಲೆ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಆ್ಯಂಡ್ ಯಾವುದೇ ಕಾಗುಣಿತ ದೋಷಗಳಂತೂ ಇಲ್ಲ. ಈ ಒಂದು ಪ್ರಕಟಣೆ ನೋಡಿದೆ ತುಂಬ ನೀಟಾಗಿದೆ, ಬಟ್ ಕಾರ್ಯದರ್ಶಿಯವ್ರ ಸೈನ್ ಇಲ್ಲ. ಸೊ ಅದ್ರ ಬಗ್ಗೆ ವಿಷಯದ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಬೇಡಿ, ಒಟ್ಟಿನಲ್ಲಿ ಕ್ಲಾರಿಟಿ ಸಿಕ್ಕಿದೆ, ಓಕೆನಾ. ಆ್ಯಂಡ್ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ HKದು ಡೇಟ್ ಕೂಡ ಬಿಟ್ಟಿದ್ದಾರೆ. ಸೊ ಏನು ಕ್ಲಾರಿಟಿ, ಲ್ಯಾಂಡ್ ಸರ್ವೇರ್ದು ನೋಟಿಫಿಕೇಷನನ್ನು ಹಿಂಪಡೆದಿದ್ದಾರೆ, ಓಕೆನಾ. ಯಾಕೆ ಹಿಂಪಡೆದಿದ್ದಾರೆ ಅನ್ನೋದಕ್ಕೆ ರೀಸನ್ ಹೇಳ್ತೀನಿ. ಮುಂಚೆ ಸರ್ಕಾರ ಏನು ಮಾಡಿತ್ತು, 29/11/2024ರ ನಂತರ ನೋಟಿಫಿಕೇಷನ್ ಏನಾಗಿದ್ದು ಅದಕ್ಕೆಲ್ಲ ತಡೆಯನ್ನು ನೀಡ್ರಿ ಅಂತ ಒಂದು ಸುತ್ತೋಲೆಯನ್ನು ಹೊರಡಿಸಿತ್ತು. ಕಾರಣ ಒಳ ಮೀಸಲಾತಿ ವಿಚಾರಕ್ಕಾಗಿ. ಅದಾದಮೇಲೆ ಲ್ಯಾಂಡ್ ಸರ್ವೇರ್ದು ಎಕ್ಸ್ಟ್ರಾ ಪೋಸ್ಟನ್ನು ಆ್ಯಡ್ ಮಾಡಲಾಗುತ್ತೆ. ಯಾವಾಗ? ಅದು 22/11/2024ಕ್ಕೆ. ಸೊ ಅದಕ್ಕೆ ಈ ಮೊದಲು ಏನಾಗುತ್ತೋ, ಇದು ಯಾವುದೇ ಒಳ ಮೀಸಲಾತಿ ವಿಚಾರಕ್ಕೆ ಒಳಪಟ್ಟಿರಲಿಲ್ಲ ಈ ಅಧಿಸೂಚನೆ. ಬಟ್ ಅದಾದಮೇಲೆ ಇನ್ನೊಂದು 28/10/2024ರ ನಂತರದ ಸುತ್ತೋಲೆಗಳನ್ನು ತಡೆ ಹಿಡೀರಿ ಅಂತ ಇನ್ನೊಂದು ತಿದ್ದುಪಡಿ ಮಾಡಿದಂಥ ಒಂದು ಅಧಿಸೂಚನೆಯನ್ನು ಸರ್ಕಾರ ಹೊರಡಿಸುತ್ತೆ. ಅದಾದಮೇಲೆ ನೋಡಿ ಲ್ಯಾಂಡ್ ಸರ್ವೇದು ಒಳ ಮೀಸಲಾತಿಯ ಒಳಗಡೆನೆ ನೋಟಿಫಿಕೇಷನ್ ಆಗಿರುವಂಥದ್ದು ಆ್ಯಡ್ ಆಗುತ್ತೆ. ಸೊ ಇದು 28/10 ಆದ ನಂತರ ನೋಟಿಫಿಕೇಷನ್ ಸ್ಟಾಪ್ ಮಾಡಿ ಅಂತಂದಾಗ ಅಲ್ಟಿಮೇಟ್ಲಿ ಇದಾಗಿರುವಂಥದ್ದು 29/11. ಸೊ ಹಾಗಾಗಿ ಏನಾಗ್ಬಿಡುತ್ತೆ, ಈ ಒಂದು ನೋಟಿಫಿಕೇಷನ್ ಕೂಡ ಒಳ ಮೀಸಲಾತಿ ಆದಮೇಲೆ ಒಳ ಮೀಸಲಾತಿ ವಿಚಾರಕ್ಕೆ ಏನು ತೊಡೆ ಹಿಡಿಯುವಂಥ ಇದು ಬಿಡುತ್ತೆ ಅಧಿಸೂಚನೆ, ಸರ್ಕಾರದಿಂದ ತಿದ್ದುಪಡಿ ಅಧಿಸೂಚನೆ, ಅದರ ವ್ಯಾಪ್ತಿಗೆ ಇದು ಕೂಡ ಒಳಪಡುತ್ತೆ. ಸೊ ಅದಕ್ಕೆ ಈಗ ಏನು ಮಾಡಿದ್ದಾರೆ, ಸದ್ಯಕ್ಕೆ ತಡೆಯನ್ನು ನೀಡಿದ್ದಾರೆ. ಇದಕ್ಕೆ ಲ್ಯಾಂಡ್ ಸರ್ವೇರ್ದು ಯಾವುದೇ ಎಕ್ಸಾಮು ಪ್ರೊಸೆಸ್ಸು ಏನೂ ಮಾಡುವಂಗಿಲ್ಲ, ಸದ್ಯಕ್ಕಿದು ಸ್ಟಾಪ್. ಹಾಗಾದರೆ ಅಪ್ಲಿಕೇಶನ್ ರೀಸ್ಟಾರ್ಟ್ ಮಾಡ್ತಾರಾ, ಯಾವಾಗ ಮತ್ತೆ ಹಂಗಾರೆ ಎಕ್ಸಾಮ್ ಡೇಟು ಅಂತ ಕೇಳ್ತಾ ಇದ್ದೀರಾ. ಸೊ ಇದು ಒಳ ಮೀಸಲಾತಿದು ಏನೀಗ ವರದಿಗೆ ಕಾಯ್ತಾ ಇದ್ದೀವಿ, ಆ ವರದಿ ಆದ ಮೇಲೆ ಅಗೇನ್ ಯಾವ್ಯಾವ ನೆಕ್ಸ್ಟ್ ನೋಟಿಫಿಕೇಷನ್ ಆಗುತ್ತೆ. ಸೊ ಇದನ್ನು ಕೂಡ ಅಂದರೆ ಹೊಸದಾಗಿ ಫ್ರೆಶ್ ಆಗಿ ಮತ್ತೆ ಎಕ್ಸ್ಟ್ರಾ ಪೋಸ್ಟ್ ಇರೋದ್ರಿಂದ ಅಪ್ಲಿಕೇಶನ್ ಬಿಡುವ ಸಾಧ್ಯತೆ ಹೆಚ್ಚಿದೆ. ಬಿಟ್ಟು ಮತ್ತೆ ಇದನ್ನು ಪರೀಕ್ಷೆಯನ್ನು ಮಾಡ್ತಾರೆ. ಸೊ ಅಲ್ಲಿವರೆಗೂ ಇದ್ರದ್ದು ಯಾವುದೇ ಪ್ರೊಸೆಸ್ಸು ಆಗೋದಿಲ್ಲ, ಲ್ಯಾಂಡ್ ಸರ್ವೇರ್ದು ಸ್ಟಾಪ್. ಸೊ ಅದಕ್ಕೆ ಸರ್ಕಾರ ಇದನ್ನು ನೇಮಕಾತಿಯನ್ನು ಹಿಂದೆ ಪಡೆದಿರೋ ಕಾರಣ ಇದಷ್ಟೇ. ಒಳ ಮೀಸಲಾತಿಯ ಒಂದು ಏನು ತಿದ್ದುಪಡಿ ಅಧಿಸೂಚನೆ ಹೊರಡಿಸ್ತಾರೆ, ನೋಟಿಫಿಕೇಷನ್ ಯಾವೊಂದನ್ನು ಕೂಡ ಮಾಡುವಂತಿಲ್ಲ ಅಂತ ಆ ಒಂದು ವ್ಯಾಪ್ತಿಯಲ್ಲಿ ಇದು ಕೂಡ ಬರುತ್ತೆ. ಸೊ ಅದಕ್ಕೆ ಲ್ಯಾಂಡ್ ಸರ್ವೇರ್ದು ಸ್ಟಾಪ್ ಮಾಡಿದ್ದಾರೆ. ಆ್ಯಂಡ್ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಇದೇ ತಿಂಗಳು 26 ಮತ್ತು 25 ಮತ್ತು 26ಕ್ಕೆ HK motor vehicle ಇನ್ಸ್ಪೆಕ್ಟರ್ದು exam date ಕೂಡ ಅನೌನ್ಸ್ ಆಗಿದೆ. ಸೊ ತುಂಬ ಜನ ಓಪನ್ ಆಗ್ತಿಲ್ಲ, ವೆಬ್ಸೈಟ್ ಓಪನ್ ಆಗ್ತಿಲ್ಲ ಅಂತಿದ್ರೆ ದಯವಿಟ್ಟು ಹೋಗಿ ನೋಡಿ, ಓಪನ್ ಆಗ್ತಾ ಇದೆ, ಓಪನ್ ಮಾಡಿದ್ದಾರೆ. ಸೊ ಅಗೇನ್ ನಮ್ಮ ಹೊಸ ಕಾರ್ಯದರ್ಶಿಯವರು ತುಂಬ ಚೆನ್ನಾಗಿ ಕೆಲಸ ಮಾಡಬಹುದು ಅಂತ ನಿರೀಕ್ಷೆ ಇದೆ. So hope for the best, ಎಲ್ಲ ಆಗೋದೆಲ್ಲ ಒಳ್ಳೆಯದಕ್ಕಾಗಲಿ. ಅಪ್ಕಮಿಂಗ್ ನಾನು ಇನ್ನೊಂದು ಹೇಳಿದ್ದೆ, ನಿನ್ನೆ ಕಮ್ಯುನಿಟಿ ಪೋಸ್ಟ್ ಒಂದು ವಿಚಾರ ಹಾಕಿದ್ದೆ. ಅದೇನು ಅಂತಂದರೆ KAS ವಿಚಾರವಾಗಿ ಒಂದು ಮಾಹಿತಿ ಹಂಚ್ಕೊಳ್ತೀನಿ ಅಂತ. ಅಂದರೆ KAT order ಪರವಾಗಿ ಹೋರಾಡಿದಂಥ ಅಭ್ಯರ್ಥಿದು ಏನೇನು ವಿಚಾರ, ಹೆಂಗೆ ಫೈಟ್ ಆಯ್ತು, ಏನು ಕಾಸಸ್ ಅಂತೇಳಿ ಅದನ್ನು ಒಂದು ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ. ಇನ್ನೊಂದು KATಲಿ KPSCದು ಒಂದು ಕೇಸ್ ಇತ್ತು, KAS exam allow ಮಾಡೋಕ್ಕೆ ಸಂಬಂಧಪಟ್ಟಾಗ ಅಭ್ಯರ್ಥಿಗಳಿಗೆ. ಸೊ ಅದರದ್ದು ಮುಂದಿನ ತಿಂಗಳ 2ನೇ ತಾರೀಕಿಗೆ ಅಗೇನ್ ಹಿಯರಿಂಗ್ ಪೋಸ್ಟ್ಪೋನ್ ಆಗಿದೆ. ಸೊ ಇಷ್ಟು ಮಾಹಿತಿ ಇದೆ. ಇದನ್ನು ಹೊರತುಪಡಿಸಿ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಆ ಕಮೆಂಟ್ಗೆ ಉತ್ತರಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.